ಅವೈಜ್ಞಾನಿಕ ಯೋಜನೆಯಿಂದ ಚರ್ಚೆಗೆ ಗ್ರಾಸವಾಯಿತು ಚಿಕ್ಕಮಗಳೂರು ನಗರಸಭೆ. ಎಂಜಿ ರಸ್ತೆಯಲ್ಲಿ ಪಾರ್ಕಿಂಗ್ ಶುಲ್ಕಕ್ಕೆ ಮುಂದಾಯ್ತಾ ನಗರಸಭೆ. ನಗರಸಭೆ ಆವರಣದಲ್ಲಿಯೇ ಪಾರ್ಕಿಂಗ್ ಮಾಡಿಸಿ ಎಂದರು ಸಾರ್ವಜನಿಕರು. ಎಸ್, ಚಿಕ್ಕಮಗಳೂರು ನಗರಸಭೆ ದಿನೇ ದಿನೇ ಒಂದಿಲ್ಲೊಂದು ವಿಷಯದಿಂದಾಗಿ ಚರ್ಚೆಗೆ ಗ್ರಾಸವಾಗ್ತಿದೆ. ಚಿಕ್ಕಮಗಳೂರು ನಗರದಲ್ಲಿ ಈಗಾಗಲೇ ಪಾರ್ಕಿಂಗ್ ಸಮಸ್ಯೆ ತಲೆನೋವಾಗಿ ಪರಿಣಮಿಸಿದ್ದು, ನಗರದ ಐಜಿ ರಸ್ತೆ ಮತ್ತು ಎಂಜಿ ರಸ್ತೆಗಳು ಸದಾ ವಾಹನ ದಟ್ಟಣೆಯಿಂದ ಕೂಡಿರ್ತವೆ. ಚಿಕ್ಕಮಗಳೂರಿನ ಭಾಗಶಃ ಅಂಗಡಿ ಮುಂಗಟ್ಟುಗಳು ಇರುವುದು ಸಹ ಇದೇ ಎಂಜಿ ರಸ್ತೆಯಲ್ಲಿ. ಕೆಲವೊಮ್ಮೆ ಇಲ್ಲಿ ವಾಹನಗಳನ್ನು ನಿಲ್ಲಿಸುವುದಕ್ಕೆ ಸಹ ಜಾಗವಿರುವುದಿಲ್ಲ. ನಾಲ್ಕು ಚಕ್ರದ ವಾಹನಗಳಿಗೆ ಪಾರ್ಕಿಂಗ್ ಶುಲ್ಕ. ಎಂಜಿ ರಸ್ತೆಯಲ್ಲಿ ವಾಹನ ನಿಲ್ಲಿಸಿದರೆ ಗಂಟೆಗೆ ಹತ್ತು ರೂಪಾಯಿ. ಇದೇ ವಿಚಾರ ಇದೀಗ ಸುದ್ದಿಗೆ ಗ್ರಾಸವಾಗಿರೋದು. ನಗರದ ಎಂಜಿ ರಸ್ತೆಯಲ್ಲಿ ನಾಲ್ಕು ಚಕ್ರದ ವಾಹನ ನಿಲುಗಡೆಗೆ ಪಾರ್ಕಿಂಗ್ ಶುಲ್ಕ ವಿಧಿಸಲು ನಗರಸಭೆ ಮುಂದಾಗಿದೆ. ಈ ಸಂಬಂಧ ಈಗಾಗಲೇ ಇ ಟೆಂಡರ್ ಕರೆದಿದ್ದು, ಹರಾಜು ಕಂ ಬಹಿರಂಗ ಹರಾಜಿಗಾಗಿ ಪ್ರಕಟಣೆ ಹೊರಡಿಸಲಾಗಿದೆ. ಇದೇ ದಿನಾಂಕ ಹತ್ತೊಂಬತ್ತರಂದು ನಗರಸಭೆ ಕಾರ್ಯಾಲಯದಲ್ಲಿ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಯಲಿದ್ದು, ನಗರಸಭೆಯ ನಡೆ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಚಿಕ್ಕಮಗಳೂರು ಏನು ದೊಡ್ಡ ಅಭಿವೃದ್ಧಿ ಆಗಿಲ್ಲ, ಯಾವುದೇ ರಸ್ತೆಗಳಾಗಲಿ ಯಾವುದೇ ಬಿಲ್ಡಿಂಗ್ಗಳಾಗಲಿ, ಅದು ನಗರಸಭೆ ವತಿಯಿಂದ. ಅಂತ ಇಂಥ ಸ್ಥಿತಿಲಿರ್ಬೇಕಾದ್ರೆ ಈ ಎಮ್ ಜಿ ರಸ್ತೆಗೆ ಪಾರ್ಕಿಂಗ್ ಶುಲ್ಕವನ್ನು ವಿಧಿಸೋದು ಜನರ ಕಣ್ಣಿಗೆ ಆಕ್ರೋಶಕ್ಕೆ ಗುರಿಯಾಗುತ್ತೆ. ನಗರಸಭೆ ಯಾವುದೇ ಕಾರಣಕ್ಕೂ ಈ ಶುಲ್ಕ ಪಡೆಯುವಂಥ ಕೆಲಸಕ್ಕೆ ಕೈ ಹಾಕ್ಬಾರ್ದು ಅಂತ ಈ ಮೂಲಕ ಚಿಕ್ಕಮಗಳೂರು ಜನತೆ ಪರವಾಗಿ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಇದೆಲ್ಲ ಒಂಥರ ಅಸಂಬದ್ಧ ಅನ್ನಿಸ್ತಾ ಇದೆ. ಯಾಕಂದ್ರೆ ಅವೈಜ್ಞಾನಿಕ ಇದು. ಚಿಕ್ಕಮಗಳೂರು ಇರೋದೇ ಮೂರು ರೋಡು, ಸರಿಯಾದ ಫುಟ್ಪಾತ್ ವ್ಯವಸ್ಥೆ ಆಗಿಲ್ಲ, ಸರಿಯಾದ ಒಂದು ಪಾರ್ಕಿಂಗ್ ನಿಲ್ಲೋ ವ್ಯವಸ್ಥೆ ಆಗಿಲ್ಲ. ಇವರು ಅದನ್ನು ಬಿಟ್ಬಿಟ್ಟು ಪೇ ಪಾರ್ಕಿಂಗ್, ಇದೇನು ಮಹಾನಗರ ಪಾಲಿಕೆನ? ಈ ನಗರಸಭೆಯವರು ಎಲ್ಲೋ ಸಾರ್ವಜನಿಕರನ್ನ, ಯಾವ ಸಾರ್ವಜನಿಕರನ್ನ ಇವರು ಗಣನೆಗೆ ತಗೊಂಡು ವಿಶ್ವಾಸಕ್ಕೆ ತಗೊಂಡು ಒಂದು ಸಭೆ ಮಾಡಿ ಅವರೊಂದು ಸಲಹೆ ಸಹಕಾರ ತಗೊಂಡು ಇದನ್ನು ಪೇ ಪಾರ್ಕಿಂಗ್ ವ್ಯವಸ್ಥೆ ಟೆಂಡರ್ ಕರಿತಾ ಇದ್ದಾರೆ. ಇಲ್ಲಿ ಹಲವಾರು ವರ್ತಕರ ಮನೆಗಳಿದೆ, ವರ್ತಕ ವರ್ತಕರ ಮನೆಗಳು ವೆಹಿಕಲ್ಗಳಿದ್ದಾವೆ. ಹಾಗಾದ್ರೆ ನೀವು ಅವ್ರಿಗೆಲ್ಲರಿಗೂ ತಿಂಗ್ಳಿಗೆ ಮಂತ್ಲಿ ಫಿಕ್ಸ್ ಮಾಡ್ತೀರಾ? ನೀವು ಮಾಡೋ ಅಂಥದ್ದಿದ್ರೆ ನಗರಸಭೆ ಜಾಗನ ಮ ಪಾರ್ಕಿಂಗ್ ಮಳಿಗೆಗಳು ಮಾಡಿ ಅಲಾಟ್ಮೆಂಟ್ ಮಾಡಿ ಅಲ್ಲಿ ನಗರಸಭೆಗೆ ಆದಾಯನೂ ಬರುತ್ತೆ, ನಗರನೂ ಚೆನ್ನಾಗಿ ಕಾಣುತ್ತೆ. ಆ ರೀತಿ ಮಾಡಿ.
ಇವರು ಅದಕ್ಕೆ ಹಣ ವಸೂಲಿ ಮಾಡೋದು ಇವ್ರದ್ದೇನೋ ಬೇರೆ ಉದ್ದೇಶ ಇದೆ ಅಂತ ಕಾಣುತ್ತೆ. ಈ ಟೆಂಡರ್ ಕರೆದ್ಬಿಟ್ಟು ಟೆಂಡರ್ದಾರರು ಇವತ್ತು ನಾಳೆ ಎಲ್ಲ ಗಂಟೆಗಿಷ್ಟು ಅಂತ ಚಾರ್ಜ್ ಮಾಡಿದರೆ, ಈಗ ಸಾರ್ವಜನಿಕರು ಒಂದು ಅಂಗಡಿಗೆ ಬರ್ತಾರೆ, ಒಂದು ಅಂಗಡಿಗೆ ಬಂದರೆ ಇಲ್ಲೊಂದು ಅಂಗಡಿಲಿ ಒಂದು ಅರ್ಧ ಗಂಟೆ ಇರುತ್ತೆ, ಮುಂದೆ ಎಲ್ಲ ಒಂದು ಕಡೆ ಹೋಗ್ಬೇಕು. ಇವರು ಗಂಟೆಗೆ ಇಷ್ಟೊಂದು ಚಾರ್ಜ್ ಮಾಡಿ ಸಾರ್ವಜನಿಕರು ಈ ಎರಡು ರಸ್ತೆಗೆ ಬರೋಕ್ಕೆ ಹಿಂದೆ ಮುಂದೆ ನೋಡೋ ಒಂದು ವ್ಯವಸ್ಥೆ ಕ್ರಿಯೇಟ್ ಆಗುತ್ತೆ ಅಂತ ನನ್ನ ಭಾವನೆ.
ಇಲ್ಲ, ಅಂಗಡಿಗಳ ಮಳಿಗೆ ಇದೆ, ಅವ್ರ ಕಾರ್ಗಳಲ್ಲಿ ಎಲ್ಲಿ ನಿಲ್ಲಿಸ್ತಾರೆ? ಈಗ ಅವ್ರವ್ರ ಮಳಿಗೆ ಆದ್ರೆ ಅವ್ರು ನಿಲ್ಲಿಸ್ತಾರೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಈಗ ನಾನು ನಿಲ್ಸಿ ಹೋಗ್ಬೇಕು, ನಾನು ಎಲ್ಲಿ ಹೋಗೋದು? ಈಗ ನಾನು ಕಾರ್ ನಿಲ್ಲಿಸ್ತೀನಿ, ಬ್ಯಾಂಕಿಗೆ ಹೋಗ್ತೀನಿ, ಮೂರು ಅವರ್ ಲೇಟ್ ಆಗುತ್ತೆ. ಒಬ್ಬನ ಹತ್ರ ದುಡ್ಡು ಇರುತ್ತೆ, ಒಬ್ಬನ ಹತ್ರ ಇರಲ್ಲ.
ಅಂಥ ಪರಿಸ್ಥಿತಿಯಲ್ಲಿ ಗಂಟೆಗೆ ಹತ್ತು ರೂಪಾಯಿ ಜಾಸ್ತಿ ಆಯಿತು. ಇಲ್ಲ ಹೋಗ್ಲಿ, ಕ ಪಾರ್ಕಿಂಗ್ ವ್ಯವಸ್ಥೆ ಆದರೂ ಕ್ಲೀನಾಗಿದೆಯಾ? ಅದು ಇಲ್ಲ. ಇಲ್ಲಿ ರೋಡು ಕಿಷ್ಕಿಂದೆ ರೋಡಲ್ಲಿ ಜನಸಾಮಾನ್ಯರಿಗೆ ಅನುಕೂಲ ಆಗಿ ಮಾಡಿಕೊಡ್ಬೇಕು.
ಹತ್ತು ನಿಮಿಷ ಕೆಲಸಕ್ಕೋಸ್ಕರ ನನ್ನ ಗಾಡಿನ ನಿಲ್ಲಿಸಿದಾಗ ನಾನು ಅದಕ್ಕೆ ತೆರಿಗೆ ಶುಲ್ಕ ಕಟ್ಟಬೇಕು ಅನ್ನೋದು ಇದು ಅದು ಅವೈಜ್ಞಾನಿಕ. ಇದು ಮ ಇದು ಯಾವುದೇ ಮೂಲಭೂತ ಸೌಕರ್ಯನ ಒದಗಿಸ್ತಾ ಇರ್ತಾ ಇದು ಒದಗಿಸ್ದೇ ಇದು ಏನು ಟೆಂಡರ್ ಕರೆದಿರ್ತಕ್ಕಂಥದ್ದು ಇದು ಜನರನ್ನ ಲೂಟಿ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಆ ರೀತಿ ಏನಾದರೂ ಮಾಡಲೇಬೇಕು ಅನ್ನೋದಾದರೆ ಇವರು ನಗರದಲ್ಲಿ ಅದು ಎಮ್ ಜಿ ರೋಡನ್ನು ಅಗಲೀಕರಣ ಮಾಡುವಾಗಲೇ ಮುಂಚೆ ಪ್ಲಿ ಪ್ಲ್ಯಾಂಡ್ ಆಗಿ ಒಂದು ಕಡೆ ಫ ದ್ವಿಚಕ್ರಕ್ಕೆ, ಒಂದು ಕಡೆ ನಾಲ್ಕು ಚಕ್ರ ವಾಹನಗಳಿಗೆ ಪಾರ್ಕಿಂಗೋಸ್ಕರ ಪಾಯಿಂಟ್ನ ಮಾಡಿ ಮಾರ್ಕ್ ಮಾಡಿ ಇಟ್ಟು ಅದಕ್ಕೆ ತಕ್ಕನಾಗಿ ವಿಧಿಸಿದ್ರೆ ಪರವಾಗಿಲ್ಲ. ಒಂದು ವೇಳೆ ಈಗ ಕೆಲವೊಂದು ಆರೋಪ ಇದೆ, ಎಮ್ ಜಿ ರಸ್ತೆಯಲ್ಲಿ ಬ ಏನು ಅಂಗಡಿ ಮಾಲೀಕರಿದ್ದಾರೆ, ಅವರುಗಳು ತಮ್ಮ ವಾಹನಗಳನ್ನು ದಿನ ದಿನನಿತ್ಯ ಬೆಳಗ್ಗೆ ಒಂದು ಕಡೆ ನಿಲ್ಲಿಸ್ತಾರೆ ಅನ್ನೋದು ಆರೋಪ ಇದೆ. ಆ ರೀತಿ ಇದ್ದರೆ ಅಂಥವನ್ನ ಗುರುತು ಮಾಡಿ ಅಂಥವರಿಗೆ ದಂಡ ವಿಧಿಸೋದು ಅಥವಾ ಅವರಿಂದ ಶುಲ್ಕ ವಿಧಿಸೋದು ಮಾಡಲಿ. ಆದರೆ ಹೊರಗಿಂದ ಬರ್ತಕ್ಕಂಥ ಸಾರ್ವಜನಿಕರೇ ಇದರಿಂದ ತುಂಬ ಅನಾನುಕೂಲ ಆಗುತ್ತೆ. ಅದ್ರ ಜೊತೆಯಲ್ಲಿ ಏನು ಗುತ್ತಿಗೆ ತಗೊಂಡಿರ್ತಕ್ಕಂಥವ್ರು ದಬ್ಬಾಳಿಕೆ ಜಾಸ್ತಿ ಆಗುತ್ತೆ.
ಇವತ್ತು ಚಿಕ್ಕಮಗಳೂರಲ್ಲಿ ಏನು ನಗರಸಭೆ ವ್ಯಾಪ್ತಿಯಲ್ಲಿ ಎಮ್ ಜಿ ರೋಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕು ಅಂಥೇಳಿ ಈ ಪ್ರಕ್ರಿಯೆಯಲ್ಲಿ ಟೆಂಡರ್ ಮುಖಾಂತರ ಅರ್ಜಿದಾರರನ್ನು ಹನ್ನೆರಡನೇ ತಾರೀಕು ಕೊನೆಗೊಳಿಸಿದ್ದಾರೆ ಹಾಗೂ ಹತ್ತೊಂಬತ್ತನೇ ತಾರೀಕು ಬಹಿರಂಗ ಹರಾಜಿಗೆ ಆಹ್ವಾನ ಕೊಟ್ಟಿದೆ. ಇದರ ವಿರುದ್ಧವಾಗಿ ಚಿಕ್ಕಮಗಳೂರು ಜನತೆ ಹಾಗೂ ಚಿಕ್ಕಮಗಳೂರು ನಗರದ ವರ್ತಕರ ಸಂಘ ಇದನ್ನು ತೀವ್ರವಾಗಿ ಖಂಡಿಸ್ತಿದೆ. ಈ ಸಂದರ್ಭದಲ್ಲಿ ನಗರಸಭೆ ವಿರುದ್ಧ ಒಂದು ಅವಿರತವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ವರ್ತಕರ ಸಂಘ ಸಿದ್ಧವಾಗಿದೆ. ಚಿಕ್ಕಮಗಳೂರಿನ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ನಮಗೆ ಬೇಡದಿಲ್ಲದ ವಿಚಾರ ಪಾರ್ಕಿಂಗ್ ಅನ್ನೋ ಪಾರ್ಕಿಂಗ್ ಶುಲ್ಕ ಹಾಕಬೇಕು ಅಂತಕ್ಕಂಥ ನಗರ ಇದೇನಲ್ಲ.
ವ್ಯಾಪಾರಿಗಳಿಗೆ ನಷ್ಟ ಆಗುತ್ತೆ ಇದರಿಂದ, ಮತ್ತು ಸಾರ್ವಜನಿಕರಿಗೆ ಕೂಡ ಇದರಿಂದ ತೊಂದರೆ ಆಗುತ್ತೆ.
ಒಟ್ಟಾರೆ ನಗರಸಭೆಯ ಈ ನಡೆಗೆ ಸಾರ್ವಜನಿಕ ವಲಯದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದ್ದು, ನಗರಸಭೆ ಮಾತ್ರ ಪಾರ್ಕಿಂಗ್ ಟೆಂಡರ್ ಕರೆಯಲು ಸಿದ್ಧತೆ ನಡೆಸಿದೆ. ಈ ಸಂಬಂಧ ಹಲವು ಸಂಘಟನೆಗಳು, ವರ್ತಕರು ಈಗಾಗಲೇ ನಗರಸಭೆಗೆ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಪಾರ್ಕಿಂಗ್ ಗೊಂದಲ ಯಾವ ತಿರುವು ಪಡೆದುಕೊಳ್ಳುತ್ತೆ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.